ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಸೊ ಈ ಫೇಸ್ಬುಕ್ ಲವ್ವು, ಇನ್ಸ್ಟಾಗ್ರಾಮ್ ಲವ್ವು, ಆಮೇಲೆ ಯಾವುದೋ ಆ್ಯಪ್ಗಳನ್ನ ಬಳಸಿ ಅದರಲ್ಲಿ ಪರಿಚಯ ಆಗಿ ನಂಬರ್ಗಳನ್ನ ಶೇರ್ ಮಾಡ್ಕೊಂಡು, ವಾಟ್ಸಾಪ್ ನಂಬರ್ಗಳನ್ನ ಶೇರ್ ಮಾಡ್ಕೊಂಡು ಅದರಲ್ಲೇ ಲವ್ ಮಾಡ್ತಾರೆ. ಸೊ ಅದೇ ಥರದ್ದು ನಮ್ಮ ತಮಿಳುನಾಡಿನಲ್ಲಿ ನಡೆದಿರುವಂಥ ಒಂದು ಘಟನೆ. ಸೊ ಏನು ನಡೆದೈತೆ ಗೊತ್ತಾ? ತಮಿಳುನಾಡಿನ ತಿರುವಾರೂರಿನಲ್ಲಿ ಈ ಘಟನೆ ನಡೆದಿದ್ದು. ರಸ್ತೆ ಬದಿಯಲ್ಲಿ ಕುತ್ಕೊಂಡು ಇಬ್ಬರು ಪ್ರೇಮಿಗಳು ಮಾತಾಡ್ತಿದ್ರಂತೆ. ಮಾತಾಡ್ತಿದ್ದಂಥ ಸಂದರ್ಭದಲ್ಲಿ ಈ ವೇಳೆ ಆಕ್ರೋಶಗೊಂಡ ಆ ಯುವಕ ಯುವಕ ಪಕ್ಕದಲ್ಲಿರುವಂಥ ಕೊಳಕ್ಕೆ ಜಿಗಿದು ಹಾರಿ ಸಾವನ್ನಪ್ಪ. ಸೊ ಅವ್ರ ವಯಸ್ಸು ಎಷ್ಟು ಗೊತ್ತಾ? ಆ ಹುಡುಗನ ವಯಸ್ಸು, ಆ ಯುವಕನ ವಯಸ್ಸು ಬರೀ ಇಪ್ಪತ್ತು ವಯಸ್ಸಂತೆ. ಆ ಇಪ್ಪತ್ತು ವಯಸ್ಸು. ಹಾಗಾದರೆ ಆ ಹುಡುಗಿಗೆ ಎಷ್ಟು ವಯಸ್ಸಿರ್ತದೆ? ಹದಿನೆಂಟು ವಯಸ್ಸು. ಹದಿನೆಂಟು ವಯಸ್ಸು, ಇಪ್ಪತ್ತು ವಯಸ್ಸಲ್ಲೇ ಲವ್. ಸೊ ಈ ವಯಸ್ಸಲ್ಲಿ ಲವ್ ಮಾಡೋದೇನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಈ ವಯಸ್ಸಲ್ಲಿ ಡಿಸಿಷನ್ ಅಂದರೆ ಆಲೋಚನೆಗಳು ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡಲ್ಲ. ಸೊ ಏನು ಬೇಕು, ಯಾ ಯಾವಾಗ ಏನು ಮಾಡ್ತಾರೆ ಅಂತ ಗೊತ್ತಿರಲ್ಲ. ಸೊ ಏನಾಗೈತೆ ಅಂತಂದರೆ, ಈತ ತಮಿಳುನಾಡಿನ thiruvaarur ಜಿಲ್ಲೆಯ ಒಂದು ಇಪ್ಪತ್ತು ವರ್ಷದ praveen Kumar ಕಾಲೇಜನ್ನ ಮುಗಿಸ್ಬಿಟ್ಟು ಸುಮ್ಮನೆ ಇದ್ದ. ಸುಮ್ಮನೆ ಇದ್ದವನಿಗೇನು ಏನು ಕೆಲಸ? ಬರೀ ಫೋನ್ ನೋಡೋದೇ ಅಲ್ವಾ ಕೆಲಸ. ಫೇಸ್ಬುಕ್ಕು, ವಾಟ್ಸಪ್ಪು ಮತ್ತು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗವನೆ ಆತ. ಆವಾಗ ಇನ್ಸ್ಟಾಗ್ರಾಮಲ್ಲಿ ಅದೇ ತಮಿಳುನಾಡಿನ ಕುಂಭಕೋಣಂನ ಕುಂಭಕೋಣಂನ Jayashree, ಹದಿನೆಂಟು ವರ್ಷ, ಹದಿನೆಂಟು I think ಹದಿನೆಂಟು ಹತ್ತೊಂಬತ್ತು ವರ್ಷ ಯುವತಿ. ಸೊ I think ಹದಿನೆಂಟು ಹತ್ತೊಂಬತ್ತು ವರ್ಷದ ಯುವತಿ Jayashree ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗಿದ್ರಂತೆ. ಆ್ಯಕ್ಟಿವ್ ಆಗಿ ಇದ್ದರು ಅಂತಂದರೆ ಯಾವಾಗಲೂ ಇನ್ಸ್ಟಾಗ್ರಾಮಲ್ಲೇ ನೋಡ್ತಿದ್ರಂತೆ ರೀಲ್ಸು ಮತ್ತು ಫ್ರೆಂಡ್ಸ್ಗಳಿಗೆ ರೀಲ್ಸ್ ಶೇರ್ ಮಾಡೋದು. ಸೊ ಈ ಥರ ಎಲ್ಲ ಮಾಡೋರೆ. ಇಂಥ ಸಂದರ್ಭದಲ್ಲಿ ಈಗ praveen Kumar ಜಯಶ್ರೀಗೆ ಒಂದು ಮೆಸೇಜ್ ಹಾಕ್ತಾನೆ. ಮೆಸೇಜ್ಗೂ ಹಾಗೆ ಪರಿಚಯ ಆಗಿ ಆ ಫ್ರೆಂಡ್ಸ್, ಆ ಗೆಳೆಯ. ಸೊ ಈ ಥರ ಆದಮೇಲೆ ಆದ ನಂತರ ಒಂದೆರಡು ತಿಂಗಳು ಏನೋ ಲವ್ ಮಾಡೋರೆ, ಮೆಸೇಜ್ಗಳಲ್ಲೇ ಫೋನ್ಗಳಲ್ಲೇ ಮಾತಾಡೋರೆ. ಮಾಡಿದ ನಂತರ ಆ ಜಯಶ್ರೀ ಯುವತಿ, ಆ ಯುವತಿ ಏನಂದವಳೆ, ಬೇಡ ಬಿಟ್ಬಿಡೋ, ಸರಿ ಇಲ್ಲ, ಮನೇಲಿ ಯಾರೂ ಕೂಡ ಒಪ್ಪಲ್ಲ. ಯಾಕೆ ಅಂತಂದರೆ ಇವನು ಕಾಲೇಜು ಮುಗಿಸ್ಬಿಟ್ಟು ಸುಮ್ಮನೆ ಕೂತವನೆ, ಸುಮ್ಮನೆ ಕೂತಿರೋನಿಗೆ ಏನು ಕೆಲಸ? ಸೊ ನೀನು ಕೆಲಸ ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ ಅಂತೇಳಿ ಅವಾಗ ಬುದ್ಧಿ ಬತ್ತೇನೋ ಈ ಜಯಶ್ರೀಗೆ. ಸೊ ಅವಾಗ ಈ ಥರ ಹೇಳೈತೆ. ಈ ಥರ ಹೇಳದಂಥ ನಂತರ ಇವನು ಏನೋ ಪ್ರಯತ್ನ ಮಾಡವನೆ, ಬಿಟ್ಕೊಟ್ಟಿಲ್ಲ. ಈ ಜಯಶ್ರೀನ ತುಂಬ ಲವ್ ಮಾಡವನೆ.
ಆ ಕೊನೆಯ ದಿನ ಏನಾಗೈತೆ, ಅವರು ಅವ್ರ ಊರಿಂದ ಸ್ಕೂಟಿಲಿ ಬತ್ತಿಂತಂತೆ ಜಯಶ್ರೀ. ಬಂದ್ಬಿಡಮ್ಮ, ಇದೇ ಲಾಸ್ಟ್ ಮೀಟಿಂಗು, ನನ್ನ ಜೊತೆ ಮಾತಾಡಲೇಬೇಡ ಅಂತೇಳಿ ಬರ್ಸವನೆ. ಬಂದಂಥ ಸಂದರ್ಭದಲ್ಲಿ ಇಬ್ಬರು ಕೂಡ ಮೀಟ್ ಮಾಡಿ ಒಂದು ರೋಡ್ ಸೈಡಲ್ಲೇ ಕೊಳ ಇತ್ತಂತೆ. ಆ ಕೊಳದ ಪಕ್ಕದಲ್ಲಿ ಒಂದು ದೇವಸ್ಥಾನ ಇತ್ತಂತೆ, ಒಂದು ಸಣ್ಣ ದೇವಸ್ಥಾನ, ಒಂದು ಮರ ಇರುತ್ತೆ. ಆ ಮರದ ನಡುವೆ ಕೆಳಗೆ ನಿಂತು ಮಾತಾಡೋರೆ. ಆಗಲೂ ಕೂಡ ಈ ಹುಡುಗಿ, ಈ ಯುವತಿ ಒಪ್ಪಲಿಲ್ವಂತೆ. ಸೊ ಇದೆಲ್ಲ ಆಗಲ್ಲ, ಬಿಟ್ಬಿಡು, ಯಾರೂ ಒಪ್ಪಲ್ಲ ಅಂತೇಳಿ ಬಿಟ್ಬಿಡು ಅಂತವನೆ. ಆದರೂ ಕೂಡ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡವನೆ ಪ್ರವೀಣ್ ಕುಮಾರ್. ಸೊ ಆಕ್ರೋಶಗೊಂಡು ಫೀಲಿಂಗ್ಸಲ್ಲೇ ಹೋಗಿ ಆ ಕೊಳಕ್ಕೆ ಜಿಗಿದು ಪ್ರಾಣವನ್ನು ಬಿಟ್ಟ. ಜಿಗಿದ ಆ ಜಿಗಿದಡಿಕೆ ಯುವತಿನೂ ಈ ಯುವತಿನೂ ಕಾಪಾಡೋಕೆ ಹೋಗ್ಬೇಕಲ್ಲ ಅಂತೇಳಿ ಆ ಹಳ್ಳಕ್ಕೆ, ಆ ಕಾಲುವೆಗೆ ಜಿಗಿತು. ಸೊ ಸೊ ಆ ಕೊಳಕ್ಕೆ ಜಿಗಿದಡಿಕೆ ಅಲ್ಲಿ ಓಡಾಡುವಂಥವ್ರು ಗೊತ್ತಾ ಗೊತ್ತಾಗದೆ ಸ್ಕೂಟಿ ನಿಂತಿತ್ತು. ಸ್ಕೂಟಿ ನಿಂತ ಸಂದರ್ಭದಲ್ಲಿ ಆ ಸ್ಕೂಟಿ ಪಕ್ಕದಲ್ಲೇ ಕೊಳ ಅಲ್ವಾ, ಆ ರೋಡಲ್ಲಿ ಓಡಾಡೋರಿಗೆ ಗೊತ್ತಾಗುತ್ತೆ. ಸೊ ಒದ್ದಾಡ್ತಿರುವಂಥ ಆ ಕೊಳದಲ್ಲಿ ಇಬ್ಬರು ಒದ್ದಾಡ್ತಿರುವಂಥವ್ರನ್ನ ನೋಡ್ತಾರೆ. ನೋಡಿದಂಥ ಸಂದರ್ಭದಲ್ಲಿ ಆ ಹುಡುಗಿನ ಎಳ್ಕೊಬಂದು ಬಿಡ್ತಾರೆ. ಬಿಟ್ಟಂಥ ಸಂದರ್ಭದಲ್ಲಿ ಆ ಹುಡುಗ ಸಿಗ್ಲಿಲ್ವಂತೆ. ಇದೆಲ್ಲ ಒಂದು ಹತ್ತು ನಿಮಿಷದಲ್ಲೇ ನಡೆದಿರುವಂಥ ಘಟನೆ. ಯಾಕೆ ಸೊ ಇಬ್ರಿಗೂ ಕೂಡ ಈಜು ಬರಲ್ಲ. ಸೊ ಆ ಯುವಕನಿಗೂ ಆ ಪ್ರವೀಣ್ ಕುಮಾರ್ಗೂ ಯೂಜ್ ಈಜು ಬರಲ್ಲ. ಸೊ ಆಮೇಲೆ ಹುಡ್ಕಿದ್ರು ಹುಡ್ಕಿದ್ರು ಸಿಗಲಿಲ್ಲ. ಸರಿ ಅಂದ್ಬಿಟ್ಟು ಫೈರ್ ಸರ್ವೀಸಿಗೆ ಮಾಡಿ ಫೈರ್ ಸರ್ವೀಸಿಗೆ ಕಾಲ್ ಮಾಡಿ ಅವ್ರು ಬಂದು ಶವವನ್ನು ಪತ್ತೆ ಹಚ್ತಾರೆ. ಪತ್ತೆ ಹಚ್ಚಿದ ನಂತರ ಆ C C T V ಫುಟೇಜೆಲ್ಲ viral ಆಯಿತು. ಯಾಕೆ ಅಂತಂದರೆ ಅಲ್ಲಿ ದೇವಸ್ಥಾನ ಇತ್ತಲ್ಲ, ಅಲ್ಲೇ ಸಿ ಸಿ ಟಿ ವಿಗೆ ಸಿ ಸಿ ಕ್ಯಾಮ್ರಾವನ್ನು ಫಿಕ್ಸ್ ಮಾಡಿದರು. ಅದರ C C T V footage ಕೂಡ ವೈರಲ್ ಆಯಿತು. ಸೊ ಅದನ್ನು ಹಾಕ್ಬೋದು, ಬಟ್ ಬೇಡ ಅಂತ ಅನ್ನಿಸ್ತದೆ. ಯಾಕೆ ಅಂತಂದರೆ ಇಪ್ಪತ್ತು ಹದಿನೆಂಟು ವಯಸ್ಸಲ್ಲೇ ಯಾವ ವಯಸ್ಸು ಕಣ್ರಿ, ಹಾಂ. ಸೊ ನಾನು ಕೂಡ ಅವ್ರ ಫೋಟೋಗಳನ್ನ, ಅವ್ರ ವಿ ಫುಟೇಜನ್ನು, ಸಿ ಸಿ ಟಿ ವಿ ಫುಟೇಜನ್ನ ಹಾಕ್ಬೋದಿತ್ತು, ಬಟ್ ಬೇಡ ಅನ್ನಿಸ್ತದೆ, ಬೇಡ. ಸೊ ಒಂದನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಆಲೋಚನೆಗಳನ್ನ ತಡವಾದರೂ ಕೂಡ, ಸ್ವಲ್ಪ ಲೇಟ್ ಆದರೂ ಕೂಡ ಯೋಚನೆ ಮಾಡಿ ಇಟ್ಕೊಳ್ಳಿ, ಓಕೆನಾ? ಫಿಕ್ಸ್ಡಾಗಿ ಇಟ್ಕೋಬೇಕು ನಿಮ್ಮ ಆಲೋಚನೆಗಳನ್ನ. ಸೊ ಸೊ ಎಲ್ಲದಕ್ಕೂ ಒಂದು ಪರಿಹಾರ ಐತೆ, ಇದ್ದೇ ಇರುತ್ತೆ. ಬಟ್ ಸಾವು ಅನ್ನೋದು ಒಂದು ಪರಿಹಾರನೇ ಅಲ್ಲ. ಬಟ್ ಇವನೇನು ಕೆಲಸ ಮಾಡ್ತಿದ್ದ, ಬರೀ ಫೋನ್ ನೋಡೋದೇ ಕೆಲಸ ಇವನಿಗೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ನನ್ನ ಮಾತುಗಳೆಲ್ಲ ಏನಾದ್ರು ತಪ್ಪಿದ್ರು ಸಾರಿ. ಸೊ ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮಾಡ್ತೀನಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಹಾಗೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you.